ಕೋಲಾರದ ಕೈ ಟಿಕೆಟ್ಗಾಗಿ ಕೋಲಾಹಲ, ಶಾಸಕರ ರಾಜೀನಾಮೆ ಹೈಡ್ರಾಮಾ, ಬಣ ರಾಜಕೀಯಕ್ಕೆ ಸುಸ್ತಾಗಿ ಹೋದ ಹೈಕಮಾಂಡ್. ಅಂತೂ ಅಭ್ಯರ್ಥಿಯನ್ನ ಆಯ್ಕೆ ಮಾಡಲಾಗಿದೆ. ಚಾಮರಾಜನಗರ, ಚಿಕ್ಕಬಳ್ಳಾಪುರ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವು ಕಾಂಗ್ರೆಸ್ ಬೆಳವಣಿಗೆ ಆದರೆ ಸ್ವಾಭಿಮಾನಿ ಸುಮಲತಾ ಅವರು ಟಿಕೆಟ್ ಮಿಸ್ ಆಗಿ ಅವರು ಸಭೆಯನ್ನ ನಡೆಸಿದ್ದಾರೆ. ಮಂಡ್ಯದಿಂದ ಕುಮಾರಸ್ವಾಮಿ ಅವರು ಕಣಕ್ಕಿಳಿತಾ ಇದ್ದಾರೆ. 3 ಕ್ಷೇತ್ರ ಗೆಲ್ಲುವ ಹುಮ್ಮಸ್ಸಿನಲ್ಲಿ ದಳಪತಿ ಇದ್ದಾರೆ. ಬಿಜೆಪಿಯಲ್ಲಂತೂ ಬಂಡಾಯವೇ ಮುಗಿತಿಲ್ಲ. ಸ್ಪರ್ಧೆಯಿಂದ ಹಿಂದೆ ಸರಿಯದ ಈಶ್ವರಪ್ಪನವರು, ಕಾಗೇರಿಯವರು ಏಕಾಂಗಿಯಾಗಿದ್ದಾರೆ. ಬಂಡಾಯ ಶಮನಕ್ಕೆ ಅಪ್ಪ ಮಗನ ನಿರಂತರ ಪ್ರಯತ್ನವೂ ಆಗ್ತಿದೆ. ಇವೆಲ್ಲವೂ ರಾಜ್ಯದ ಈ ವಾರದ ಸುದ್ದಿಗಳಾದರೆ, ರಾಷ್ಟ್ರಮಟ್ಟದಲ್ಲಿ ದೆಹಲಿ ಅಬಕಾರಿ ನೀತಿ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಏಪ್ರಿಲ್ 1ರವರೆಗೆ ಮತ್ತೆ ಇಡಿ ಕಸ್ಟಡಿಗೆ ಕೊಡಲಾಗಿದೆ. ಈ ಸಂದರ್ಭ ಕೇಜ್ರಿವಾಲ್ ಅವರು ಕೇಳಿರುವ ಪ್ರಶ್ನೆಗಳು ನ್ಯಾಯಾಂಗಕ್ಕೂ ತಲೆಬಿಸಿ ತಂದಿದೆ. ಅವರ ಬಂಧನಕ್ಕೆ ವಿಶ್ವಸಂಸ್ಥೆ ಕೂಡ ಕಳವಳವನ್ನು ವ್ಯಕ್ತಪಡಿಸಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕೋಲಾರ ಕಾಂಗ್ರೆಸ್ ಟಿಕೆಟ್ ಹಂಚಿಕೆ ತಲೆನೋವನ್ನ ತಂದಿಟ್ಟಿತ್ತು. ವಾರದ ಮಧ್ಯಭಾಗ ಕೋಲಾರದ ಶಾಸಕರು, ಪರಿಷತ್ ಸದಸ್ಯರು ದಿಢೀರ್ ಪ್ರಹಸನವೊಂದಕ್ಕೆ ಸಾಕ್ಷಿಯಾದರು. ನಸೀರ್ ಅಹಮದ್ ಮತ್ತು ಅನಿಲ್ ಕುಮಾರ್ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರ ಕಚೇರಿಯನ್ನ ತಲುಪಿದ್ರು. ಅಲ್ಲಿಗೆ ಬಂದಂತ ಸಚಿವ ಭೈರತಿ ಸುರೇಶ್ ಅವರು ರಾಜೀನಾಮೆಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ರು. ಇಷ್ಟೆಲ್ಲ ಹೈಡ್ರಾಮಾ ನಡೆದು ಹೋಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar, Kothur Manjunath, ನಂಜೇಗೌಡರು ಕೂಡ ರಾಜೀನಾಮೆಗೆ ಮುಂದಾಗಿದ್ರು. ಅಸಲಿಗೆ ಇಷ್ಟಕ್ಕೆಲ್ಲ ಕಾರಣ ಆಗಿದ್ದು ಕೋಲಾರ ಟಿಕೆಟ್ ಸಚಿವ ಮುನಿಯಪ್ಪ ಅವರ ಅಳಿಯ ಚಿಕ್ಕಪೆದ್ದಣ್ಣ ಅವರಿಗೆ ಆಗಿದೆ ಅನ್ನೋ ವಿಚಾರ. ಇಲ್ಲಿ ಮುನಿಯಪ್ಪ ಮತ್ತು ರಮೇಶ್ ಕುಮಾರ್ ಬಣದ ನಡುವಿನ ಬಣ ರಾಜಕೀಯ ವೈಮನಸ್ಸು ಪಕ್ಷಕ್ಕೆ ಡ್ಯಾಮೇಜ್ ತರೋ ಮಟ್ಟಕ್ಕೆ ಹೋಗಿತ್ತು. ಹೇಳಿ ಕೇಳಿ ಮುನಿಯಪ್ಪನವರು ಹಳೆ ಹುಲಿ, 4 ದಶಕದ ರಾಜಕೀಯ ಅನುಭವ, 3 ದಶಕ ಪಾರ್ಲಿಮೆಂಟ್ ಸದಸ್ಯರಾಗಿದ್ರು, ಜೊತೆಗೆ ಕೇಂದ್ರ ಸಚಿವರಾಗಿದ್ರು. ಈಗ ರಾಜ್ಯದ ಸಚಿವರಾಗಿರುವ ಮುನಿಯಪ್ಪನವರು ಕಳೆದ ಚುನಾವಣೆ ಸೋಲನ್ನ ತೀರಿಸಿಕೊಳ್ಳೋ ಜೊತೆ ಜಿಲ್ಲೆಯನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳೋ ಪ್ರಯತ್ನವನ್ನ ನಡೆಸಿದ್ರು. ಅಷ್ಟೇ ಅಲ್ಲದೆ ಶಾಸಕರ ರಾಜೀನಾಮೆ ಪ್ರಯತ್ನ ಕೇವಲ ನಾಟಕ ಅಂತಾನೂ ಅವ್ರು ಹೇಳಿದ್ರು. ಇಲ್ಲಿ ಎಡಗೈ ಬಲಗೈ ಅಂತ ವಾದವನ್ನ ಮುಂದಿಡ್ತಾ ಇದ್ರು. ಅಸಲಿಗಿದ್ದಿದ್ದು ರಮೇಶ್ ಕುಮಾರ್ ಬಣ ಮತ್ತು ಮುನಿಯಪ್ಪ ಬಣದ ಕಿತ್ತಾಟ. 2019ರ ಚುನಾವಣೆಯಲ್ಲಿ 7 ಬಾರಿ ಗೆದ್ದಿದ್ದ, 8ನೇ ಬಾರಿ ಗೆಲ್ಲಬೇಕು ಅಂತ ಹೊರಟಿದ್ದ ಮುನಿಯಪ್ಪ ಅವರ ಸೋಲಿಗೆ ಕಾರಣ ಆಗಿದ್ದು ಕೂಡ ಇದೇ ಬಣ ರಾಜಕೀಯ. ಇದರಿಂದಲೇ ಇಲ್ಲಿ ಬಿಜೆಪಿ ಗೆಲ್ಲುವಂತಾಯ್ತು. ಆದ್ರೆ ಆ ನಂತರವೂ ಆ ಬಣ ರಾಜಕೀಯಕ್ಕೆ ಹೈಕಮಾಂಡ್ ಮದ್ದರಿಲಿಲ್ಲ. ಅದರ ಪರಿಣಾಮ ಈಗಿನ ಈ ಬೇಗುದೆ. ಮುಖ್ಯಮಂತ್ರಿ ಜೊತೆ ಆಪ್ತರಾಗಿರೋ ನಜೀರ್ ಅಹಮದ್ ಮತ್ತು ಸಚಿವ MC Sudhakar, Ramesh Kumar ನಡೆಸಿದ ಈ ಆಟದ ಸೂತ್ರಧಾರರು ಯಾರು ಅನ್ನೋ ಪ್ರಶ್ನೆ ಕೂಡ ಎದ್ದಿತ್ತು. ಮುನಿಯಪ್ಪ ಅವರನ್ನ ರಾಜ್ಯ ರಾಜಕೀಯದಿಂದ ದೂರ ಇಡುವ ಪ್ರಯತ್ನದ ಭಾಗವಾಗಿನೂ ಈ ಬೆಳವಣಿಗೆ ಕಾಣಿಸ್ತು. ಕೊನೆಗೆ ಈ ಹೈಡ್ರಾಮದ ಬಳಿಕ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲ ಅಸಮಾಧಾನಿತ ಶಾಸಕರು ಮತ್ತು ಸಚಿವರ ಜೊತೆ ಸಭೆ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಮುನಿಯಪ್ಪ ಅವರ ಜೊತೆನೂ ಮಾತುಕತೆ ಮಾಡಿದ್ರು. ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಬೇಕು ಅಂತ ಪಟ್ಟು ಹಿಡಿದ್ರು. ಆದ್ರೆ ಮೂರನೇ ಅಭ್ಯರ್ಥಿಗೆ ಟಿಕೆಟ್ ಅನ್ನ ಕೊಟ್ರೆ ಸುಲಭವಾಗತ್ತೆ ಗೆಲುವು ಅನ್ನೋದನ್ನ ಅರಿತಂತ ಹೈಕಮಾಂಡ್ ಅಲ್ಲೀಗ KV Gautam ಅವರನ್ನ ಕಣಕ್ಕಿಳಿಸಿದೆ. ಆ ಕಡೆ ರಮೇಶ್ ಕುಮಾರ್ ಬಣದವರಿಗೂ ಸಿಕ್ಕಿಲ್ಲ, ಈ ಕಡೆಯಲ್ಲಿ ಮುನಿಯಪ್ಪ ಬಣಕ್ಕೂ ಸಿಕ್ಕಿಲ್ಲ. ಈಗ ಸಿಕ್ಕಿರೋದು ಮೂರನೇ ಅಭ್ಯರ್ಥಿಗೆ. ಹಾಗಾಗಿ ಎಲ್ಲರೂ ಸೇರಿ ಪಕ್ಷವನ್ನ ಗೆಲುವಿನತ್ತ ಕೊಂಡೊಯ್ತಾರ ಕಾದ್ ನೋಡ್ಬೇಕಿದೆ. ಒಂದ್ ವೇಳೆ ಏನಾದ್ರೂ ಮೂರನೇ ಅಭ್ಯರ್ಥಿಗೆ ಟಿಕೆಟ್ ಸಿಕ್ತು ಅನ್ನೋ ಕಾರಣಕ್ಕಾಗಿ ಮುನಿಯಪ್ಪ ಬಣ ತಟಸ್ಥವಾದ್ರೆ ಅಥವಾ ಪಕ್ಷದ ಅಭ್ಯರ್ಥಿ ಪರ ಕೆಲಸ ಮಾಡದೇ ಇದ್ರೆ ಇವೆಲ್ಲದರ ಲಾಭ ನೇರವಾಗಿ ಮೈತ್ರಿ ಅಭ್ಯರ್ಥಿಗೆ ಆದ್ರೂ ಕೂಡ ಅಚ್ಚರಿ ಇಲ್ಲ. ಇನ್ನು ಚಿಕ್ಕಬಳ್ಳಾಪುರ ಟಿಕೆಟ್ಗಾಗಿ ಭಾರಿ ಪೈಪೋಟಿ ನಡೆದಿತ್ತು. ಅಂತಿಮವಾಗಿ ನಿನ್ನೆ ರಕ್ಷಾರಾಮಯ್ಯ ಅವರನ್ನ ಚಿಕ್ಕಬಳ್ಳಾಪುರದ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿದೆ. ಇಲ್ಲಿ ಶಿವಶಂಕರ್ ರೆಡ್ಡಿ, ವೀರಪ್ಪ ಮೊಯ್ಲಿ ಅವರ ನಡುವೆ ಕೂಡ ಪೈಪೋಟಿ ಇತ್ತು. ರಕ್ಷಾರಾಮಯ್ಯ ಅವರನ್ನ ಕಣಕ್ಕಿಳಿಸಬಾರದು ಅಂತ ಶಾಸಕರು ಸೇರಿದಂತೆ ಕೆಲವು ಮುಖಂಡರು ವಿರೋಧ ವ್ಯಕ್ತಪಡಿಸಿದ್ರು. ಸುಬ್ಬಾರೆಡ್ಡಿ ಪತ್ರವನ್ನು ಬರೆದಿದ್ರು. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ರಕ್ಷಾರಾಮಯ್ಯ ಅವರನ್ನೇ ಕಣಕ್ಕಿಳಿಸಿದೆ. ಇನ್ನು ಚಾಮರಾಜನಗರ, ಇಲ್ಲಿನ ಟಿಕೆಟ್ ಬಹುತೇಕ ಸಚಿವ ಎಚ್ ಸಿ ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ಗೆ ಸಿಗತ್ತೆ ಅಂತಿತ್ತು. ಅದೇ ರೀತಿಯಾಗಿ ಅವರ ಹೆಸರನ್ನೇ ನಿನ್ನೆ ಸಂಜೆ ವೇಳೆಗೆ, ನಿನ್ನೆ ರಾತ್ರಿ ವೇಳೆಗೆ ಹೈಕಮಾಂಡ್ ಘೋಷಣೆ ಮಾಡಿದೆ. ಮತ್ತೊಂದು ಕುಟುಂಬ ರಾಜಕೀಯಕ್ಕೆ ಚಾಮರಾಜನಗರ ಕೂಡ ಸೇರ್ಪಡೆ ಆದಂತಿದೆ. ಹಾಗೇನೆ ಬಾಗಲಕೋಟೆ ಟಿಕೆಟ್ ವಂಚಿತೆ ವೀಣಾ ಕಾಶಪ್ಪನವರು ಸಿಎಂ ಜೊತೆ ಸಭೆಯನ್ನ ನಡೆಸಿದ್ರು. ಅವರ ಕೋಪ ಇನ್ನೂ ಕೂಡ ತಣ್ಣಗಾಗಿಲ್ಲ. ಪಕ್ಷದ ಪರ ಪ್ರಚಾರದಲ್ಲಿ ಭಾಗಿಯಾಗೋದಿಲ್ಲ ಅನ್ನೋದನ್ನ ಅವರು ಸ್ಪಷ್ಟಪಡಿಸಿದ್ದಾರೆ. ಅದರ ಜೊತೆ ರಾಜ್ಯ ಮಹಿಳಾ ಕಾಂಗ್ರೆಸ್ ಉಪಾಧ್ಯಕ್ಷ ಸ್ಥಾನಕ್ಕೂ ರಾಜೀನಾಮೆ ಸಲ್ಲಿಸುವುದಕ್ಕೂ ಮುಂದಾಗಿದ್ದಾರೆ. ನಿನ್ನೆ ಬಿಡುಗಡೆಯಾಗಿರುವ ಪಟ್ಟಿಯಲ್ಲಿ ಚಿಕ್ಕಬಳ್ಳಾಪುರ, ಚಾಮರಾಜನಗರ ಮತ್ತು ಬಳ್ಳಾರಿಗೂ ಅಭ್ಯರ್ಥಿಯನ್ನ ಅಂತಿಮ ಮಾಡಲಾಗಿದೆ. ಬಳ್ಳಾರಿಯಿಂದ ತುಕಾರಾಮ್ ಅವರು ಕಣದಲ್ಲಿದ್ದಾರೆ. ಗೆಲ್ಲೇಬೇಕು ಈ ಬಾರಿ ಚುನಾವಣೆಯನ್ನ ಅಂತ ಪಣ ತೊಟ್ಟಿರುವ ಕಾಂಗ್ರೆಸ್ ನಾಯಕರು ತಂತ್ರಗಾರಿಕೆಯ ಮೊರೆ ಹೋಗಿದ್ದಾರೆ. ಮೈಸೂರಿನಲ್ಲಿ ಆಪರೇಷನ್ ಹಸ್ತ ಜೋರಾಗಿ ನಡೀತಿದೆ. ಬೇರೆ ಪಕ್ಷದ ಅಸಮಾಧಾನಿತರನ್ನ ಪಕ್ಷಕ್ಕೆ ಕರೆತರುವ ಪ್ರಯತ್ನ ನಡೆದೇ ಇದೆ. ಕಳೆದ 7 ವರ್ಷದಿಂದ ಮುನ್ಸ್ಕೊಂಡಿದ್ದ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸಿದ್ದರಾಮಯ್ಯ ಅವರು ಪಕ್ಷಕ್ಕೆ ಆಹ್ವಾನ ಮಾಡಿದ್ದಾರೆ. ಇನ್ನು ಜೆಡಿಎಸ್, ಬಿಜೆಪಿ ಜೊತೆ ಮೈತ್ರಿಯಿಂದ 3 ಕ್ಷೇತ್ರ ಪಡೆದಿರೋ ಜೆಡಿಎಸ್ನಿಂದ ಮಂಡ್ಯದಿಂದ ಯಾರು ಕಣಕ್ಕಿಳಿತಾರ ಅನ್ನೋ ಕುತೂಹಲ ಇತ್ತು. ಈ ಕುತೂಹಲಕ್ಕೆ ಈ ವಾರ ತೆರೆ ಬಿತ್ತು. ಖುದ್ದು ಕುಮಾರಸ್ವಾಮಿ ಅವರೇ ಮಂಡ್ಯದಿಂದ ಕಣಕ್ಕಿಳಿತಿದ್ದಾರೆ. ಹಾಸನದಿಂದ ಪ್ರಜ್ವಲ್ ರೇವಣ್ಣ ಅವರು ಮತ್ತು ಕೋಲಾರದಿಂದ ಮಲ್ಲೇಶ್ ಬಾಬು ಅವರು ಸ್ಪರ್ಧೆ ಮಾಡ್ತಿದ್ದಾರೆ. ಕೊನೆಯ ತನಕ ಟಿಕೆಟ್ಗಾಗಿ ಪೈಪೋಟಿ ನಡೆಸಿದ ಮಂಡ್ಯದ ಹಾಲಿ ಸಂಸದೆ ಸುಮಲತಾ ಟಿಕೆಟ್ ವಂಚಿತರಾಗಿ ಬೇಸರಗೊಂಡಿದ್ದಾರೆ. ಈ ಬಾರಿ ಎಚ್ಚರಿಕೆಯ ನಡೆಯನ್ನ ಅನುಸರಿಸ್ತಾ ಇರೋ ಕುಮಾರಸ್ವಾಮಿ ಅವರು 3 ಕ್ಷೇತ್ರ ಗೆದ್ದು ಪಕ್ಷವನ್ನ ಬಲವರ್ಧನೆ ಮಾಡೋದ್ರ ಜೊತೆ ಕೇಂದ್ರದಲ್ಲಿ ಅಧಿಕಾರದ ಹಿಡಿಯೋದ್ರ ಮೇಲೆ ಕಣ್ಣಿಟ್ಟಿದ್ದಾರೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿತಾ ಇದ್ದು ಕದನ ರೋಚಕ ಆಗ್ತಾ ಇದೆ. ಇಲ್ಲಿ ಸ್ಟಾರ್ ಚಂದ್ರು ಕಾಂಗ್ರೆಸ್ನಿಂದ ಕಣದಲ್ಲಿರೋದ್ರಿಂದ, ಹಣಕಾಸು ವಿಚಾರದಲ್ಲೂ ಅವ್ರು ಸ್ವಲ್ಪ ಬಲಿಷ್ಠ ಆಗಿರೋದ್ರಿಂದ ಬಲಿಷ್ಠ ಅಭ್ಯರ್ಥಿಯನ್ನೇ ಹಾಕಬೇಕಾದ ಅನಿವಾರ್ಯತೆ ಜೆಡಿಎಸ್ಗೆ ಎದುರಾಗಿತ್ತು. ಬಿಜೆಪಿ ಹೈಕಮಾಂಡ್ ಕೂಡ ಕುಮಾರಸ್ವಾಮಿ ಅವರ ಸ್ಪರ್ಧೆಗೆ ಒಲವನ್ನ ತೋರಿಸಿತ್ತು. ಸಿಎಸ್ ಪುಟ್ಟರಾಜು ಅವರು ಮತ್ತು ನಿಖಿಲ್ ಅವರು ಸ್ಪರ್ಧೆ ಮಾಡಿದ್ರೆ ಗೆಲುವು ಕಷ್ಟ ಅನ್ನೋದನ್ನ ಅರಿತಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಖುದ್ದು ಅವರೇ ಕಣಕ್ಕಿಳಿದಿದ್ದಾರೆ. ಇನ್ನು ಬಿಜೆಪಿ, ಈ ಬಾರಿಯ ಬಿಜೆಪಿ ಬಂಡಾಯ ಮತ್ತು ಟಿಕೆಟ್ ಅಸಮಾಧಾನ ಹಿಂದೆಂದೂ ಇರದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹೈಕಮಾಂಡ್ ಇದೆ ಅನ್ನೋದನ್ನೇ ಮರೆತು ನಾಯಕರು ಮತ್ತು ಕಾರ್ಯಕರ್ತರು ವರ್ತಿಸ್ತಿದ್ದಾರೆ. ಶಿವಮೊಗ್ಗದಿಂದ ಈಶ್ವರಪ್ಪನವರು ಬ್ರಹ್ಮ ಬಂದ್ರು ನನ್ನ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಚಿತ್ರದುರ್ಗದಲ್ಲಿ ಟಿಕೆಟ್ ಮಿಸ್ ಆಗಿದ್ದಕ್ಕೆ ಶಾಸಕ ಚಂದ್ರಪ್ಪ ಅವರ ಪುತ್ರ ರಘುಚಂದನ್ ಅವರು ಬಂಡಾಯ ಎದ್ದಿದ್ದಾರೆ. ಮುಧೋಳದಿಂದ ಗೋವಿಂದ ಕಾರಜೋಳ ಅವರನ್ನ ಇಲ್ಲಿ ತಂದು ನಿಲ್ಸಿದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸ್ವಾಭಿಮಾನಿ ಸಭೆಯನ್ನು ನಡೆಸಿದ್ದಾರೆ. ಅಭ್ಯರ್ಥಿಯನ್ನ ಬದಲಾವಣೆ ಮಾಡಲೇಬೇಕು, ಇಲ್ಲದೆ ಇದ್ರೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತೀವಿ, ಅದಕ್ಕಾಗಿ ಏನಾದ್ರೂ ಪಕ್ಷ ಕ್ರಮ ತೆಗೆದುಕೊಂಡ್ರು ಅದನ್ನ ಎದುರಿಸೋಕೂ ಸಿದ್ಧ ಅಂತ ಶಾಸಕ ಚಂದ್ರಪ್ಪ ಅವರು ಪಕ್ಷಕ್ಕೆ ಸವಾಲೆಸ್ತಿದ್ದಾರೆ.
ಇನ್ನು ರಾಯಚೂರಿನಲ್ಲೂ ಬಿವಿ ನಾಯಕ್ ಬಂಡಾಯ ಎದ್ದಿದ್ದಾರೆ. ಬೆಳಗಾವಿಯಲ್ಲಿ ಶೆಟ್ಟರ್ ಸ್ಪರ್ಧೆಗೆ ವಿರೋಧ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ಗೂ ಗೋ ಬ್ಯಾಕ್ ಅಭಿಯಾನ ಆಗ್ತಾ ಇದೆ. ದಾವಣಗೆರೆ ಮತ್ತು ತುಮಕೂರಿನಲ್ಲಿ ಬಂಡಾಯ ಶಮನಕ್ಕೆ ಯಡಿಯೂರಪ್ಪನವರು ಮುಂದಾಗಿದ್ರು. ಅಸಮಾಧಾನ ಪೂರ್ಣವಾಗಿ ಇನ್ನೂ ಹೋಗಿಲ್ಲ. ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಅವರ ಅಸಮಾಧಾನ ಹಾಗೇ ಇದೆ. ಅವರನ್ನ ಕಾಂಗ್ರೆಸ್ಗೆ ಸೆಳೆಯುವ ಪ್ರಯತ್ನ ಕೂಡ ಈ ನಡುವೆ ನಡೀತಿದೆ. ಇನ್ನು ಉತ್ತರ ಕನ್ನಡದ ಅಭ್ಯರ್ಥಿ ಕಾಗೇರಿಯವರು ಏಕಾಂಗಿಯಾಗಿದ್ದಾರೆ. ಸಂಸದ ಅನಂತಕುಮಾರ್ ಹೆಗಡೆ ಫೋನ್ಗೆ ಸಿಗ್ತಿಲ್ವಂತೆ, ಮನೆ ಗೇಟನ್ನು ತೆಗಿತಿಲ್ವಂತೆ, ಶಾಸಕರು ಸಂಪರ್ಕಕ್ಕೆ ಸಿಗ್ತಿಲ್ವಂತೆ, ಜಿಲ್ಲಾ ನಾಯಕರಿಂದ ಸಂಪೂರ್ಣ ಅಸಹಕಾರ ಇದೆ ಅಂತ ಕಾಗೇರಿಯವರು ಅಲವತ್ಕೊಳ್ತಿದ್ದಾರೆ. ಇನ್ನು ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ವಿರುದ್ಧ ದಿಂಗಾಲೇಶ್ವರ ಶ್ರೀಗಳು ಸ್ವತಂತ್ರ ಸ್ಪರ್ಧೆ ಮಾಡೋ ಮಾತನ್ನು ಆಡ್ತಿದ್ದಾರೆ. ಲಿಂಗಾಯತರನ್ನ ಜೋಶಿ ಕಡೆಗಣಿಸಿದ್ದಾರೆ. ಅವರಿಂದ ಸಮುದಾಯ ಅನ್ಯಾಯಕ್ಕೆ ಒಳಗಾಗಿ ನೋವನ್ನ ಅನುಭವಿಸಿದೆ ಅಂತ ಸಿಟ್ಟನ್ನು ಹೊರಹಾಕಿದ್ದಾರೆ. ಇದರ ಜೊತೆ ರಮೇಶ್ ಜಿಗಜಿಣಗಿ ಅವರಿಗೆ ಟಿಕೆಟ್ ಸಿಕ್ಕ ನಂತರ ಫೈರ್ ಬ್ರ್ಯಾಂಡ್ ಯತ್ನಾಳ್ ಅವರು ಅಸಮಾಧಾನ ಆದಂತೆ ಕಂಡು ಬರ್ತಾ ಇದೆ. ಬಹಿರಂಗವಾಗಿ ಅವರೆಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಒಟ್ನಲ್ಲಿ ರಾಜ್ಯ ಬಿಜೆಪಿ ಒಡೆದ ಮನೆಯಾಗಿದ್ದು ಹಲವು ಕಡೆ ಒಳಪೆಟ್ಟಿನ ಭೀತಿಯಲ್ಲಿದೆ. ಮತದಾನದ ತನಕ ಇದು ಮುಂದುವರೆದ್ರೆ ತೀವ್ರ ಹಿನ್ನಡೆಯಂತೂ ಖಂಡಿತ. ಇದೆಲ್ಲದರ ನಡುವೆ ಜೆಡಿಎಸ್ ಮತ್ತು ಬಿಜೆಪಿ ಒಗ್ಗಟ್ಟಿನ ಮಂತ್ರ ಜಪಿಸಿವೆ. ನಿನ್ನೆ ಬೆಂಗಳೂರಿನಲ್ಲಿ ಸಮನ್ವಯ ಸಮಿತಿ ಸಭೆ ನಡೆಯಿತು. ನಾಯಕರೆಲ್ಲರೂ ಈ ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು, 28 ಲೋಕಸಭಾ ಸ್ಥಾನವನ್ನ ಗೆಲ್ಲಬೇಕು ಅಂತ ನಾಯಕರು ಸೂಚನೆ ಕೊಟ್ಟರು. ಈ ನಡುವೆ ಪರಿಷತ್ ಸದಸ್ಯರಾದಂತ ಮರಿತಿಬ್ಬೇಗೌಡ ಮತ್ತು ತೇಜಸ್ವಿನಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಒಬ್ರು ಜೆಡಿಎಸ್ ನಲ್ಲಿದ್ರು, ಇನ್ನೊಬ್ರು ಬಿಜೆಪಿಯಿಂದ ಎಂಎಲ್ಸಿ ಆಗಿದ್ರು. ಒಟ್ನಲ್ಲಿ ರಾಜ್ಯದ ಲೋಕಸಭೆ ಕಣ ರಂಗೇರ್ತಾ ಇದ್ದು ನಾಮಪತ್ರ ಸಲ್ಲಿಕೆ ಆರಂಭ ಆಗಿದೆ. ಡಿಕೆ ಸುರೇಶ್ ಸೇರಿದಂತೆ ಕೆಲವರು ಈ ವಾರ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ರು. ಮತ್ತೊಂದು ಕಡೆ ಚುನಾವಣಾ ಆಯೋಗ ಹದ್ದಿನ ಕಣ್ಣಿಟ್ಟಿದ್ದು ಹಲವು ಕಡೆ ದಾಖಲೆ ಇಲ್ಲದ ಹಣ, ಬಂಗಾರ, ಸೀರೆ ಮತ್ತಿತರೆ ವಸ್ತುಗಳನ್ನ ವಶಪಡಿಸಿಕೊಂಡಿದೆ. ಇನ್ನು ರಾಷ್ಟ್ರಮಟ್ಟದಲ್ಲಿ ದೆಹಲಿ ಅಬಕಾರಿ ನೀತಿ ಹಗರಣದಲ್ಲಿ ಇಡಿ ವಶದಲ್ಲಿದ್ದ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಕಸ್ಟಡಿ ಅವಧಿ ಗುರುವಾರ ಅಂತ್ಯವಾಗಿತ್ತು. ಮತ್ತೆ ವಿಚಾರಣೆ ನಡೆದು ಅವರನ್ನ ಏಪ್ರಿಲ್ 1ರವರೆಗೆ ಮತ್ತೆ ವಶಕ್ಕೆ ಕೊಡಲಾಗಿದೆ. ಈ ವಿಚಾರಣೆ ಸಂದರ್ಭದಲ್ಲಿ ಕೇಜ್ರಿವಾಲ್ ಅವರು ತಮ್ಮನ್ನ ಬಂಧಿಸಿದ್ ಯಾಕೆ ಅಂತ ಪ್ರಶ್ನೆ ಕೇಳಿದ್ರು. ಅಪ್ರೂವರ್ ಅವರ ಹೇಳಿಕೆಯನ್ನ ಆಧರಿಸಿ ಓರ್ವ ಮುಖ್ಯಮಂತ್ರಿಯನ್ನ ಬಂಧಿಸಬಹುದಾ ಅನ್ನೋ ಪ್ರಶ್ನೆಯನ್ನು ಮುಂದಿಟ್ರು. ಇಲ್ಲಿವರೆಗೆ ಹಣ ಸಿಕ್ಕಿದೆಯಾ? ಯಾರೆಲ್ಲರ ಬಂಧನ ಆಯ್ತು? ಅವರನ್ನ ಬಲವಂತವಾಗಿ ತಮ್ಮ ವಿರುದ್ಧ ಹೇಳಿಕೆ ದಾಖಲಿಸುವಂತೆ ಹೇಗ್ ಮಾಡ್ಲಾಯ್ತು? ಬಂಧನ ಆದವರು ಬಿಡುಗಡೆಯಾಗಿ ತಮ್ಮ ವಿರುದ್ಧ ಹೇಳಿಕೆ ದಾಖಲಿಸಿದ ನಂತರ ಅವರು ಚುನಾವಣಾ ಬಾಂಡ್ ಮೂಲಕ ಬಿಜೆಪಿ ಪಕ್ಷಕ್ಕೆ ದೇಣಿಗೆ ನೀಡಿರೋದನ್ನು ಕೇಜ್ರಿವಾಲ್ ಅವರು ಕೋರ್ಟ್ ಗಮನಕ್ಕೆ ತಂದ್ರು. ಈ ದೇಣಿಗೆ ಅಬಕಾರಿ ನೀತಿಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಇಡಿ ಹೇಗ್ ಹೇಳ್ತಿದೆ ಅಂತಾನು ಕೇಜ್ರಿವಾಲ್ ಪ್ರಶ್ನೆ ಮಾಡಿದ್ರು. ತಮ್ಮ ಪಕ್ಷ ಅಂದ್ರೆ ಆಮ್ ಆದ್ಮಿ ಪಕ್ಷವನ್ನ ನಾಶ ಮಾಡೋಕೆ ಅಂತಾನೆ ತಮ್ಮ ವಿರುದ್ಧ ಈ ದ್ವೇಷದ ಕ್ರಮ ನಡೀತಿದೆ ಅಂತಾನು ಕೇಜ್ರಿವಾಲ್ ಕೋರ್ಟ್ಗೆ ತಿಳಿಸಿದ್ರು. ಮೋದಿ ವಿರುದ್ಧ ನಾನೇನಾದ್ರೂ ಆರೋಪ ಮಾಡಿ ಸಾಕ್ಷಿ ಹೇಳಿದ್ರೆ ಅವರನ್ನು ಬಂಧಿಸ್ತೀರಾ ಅಂತಾನು ಪ್ರಶ್ನೆ ಮಾಡಿದ್ರು. ಕೇಜ್ರಿವಾಲ್ ಅವರ ಪ್ರಶ್ನೆಗೆ ಇಡಿ ಬಳಿ ಉತ್ತರವೇ ಇರಲಿಲ್ಲ.
ಕೇಜ್ರಿವಾಲ್ ಪ್ರಶ್ನೆಗಳು ನ್ಯಾಯಾಲಯಕ್ಕೂ ಸವಾಲಾಗಿತ್ತು. ದೇಶ ಮಾತ್ರವಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯನ್ನ ಇದು ಹುಟ್ಟುಹಾಕಿದೆ. ಅಮೆರಿಕ, ಜರ್ಮನಿ ನಂತರ ವಿಶ್ವಸಂಸ್ಥೆ ಕೂಡ ಎಲ್ಲರ ಹಕ್ಕುಗಳ ರಕ್ಷಣೆ ಆಗತ್ತೆ ಅಂತ ತಾವು ನಂಬ್ತೀವಿ ಅಂತ ಪ್ರತಿಕ್ರಿಯೆ ಕೊಟ್ಟಿದೆ. ಈ ನಡುವೆ ಇಡಿ ವಶದಲ್ಲಿರುವಾಗಲೇ ಕೇಜ್ರಿವಾಲ್ 2 ಸರ್ಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ದಾಖಲೆ ಮಾಡಿದ ಮೊದಲ ಮುಖ್ಯಮಂತ್ರಿ ಅವರು. ಅವರನ್ನ ಸಿಎಂ ಸ್ಥಾನದಿಂದ ವಜಾ ಮಾಡಬೇಕು ಅಂತ ಕೋರಿ ದೆಹಲಿ ಹೈಕೋರ್ಟ್ಗೆ ಒಂದು PIL ಕೂಡ ಸಲ್ಲಿಕೆ ಆಗಿತ್ತು. ಅದನ್ನ ವಜಾ ಮಾಡಲಾಗಿದೆ. ಕೇಜ್ರಿವಾಲ್ ಅವರ ನಡೆಗೆ ಲೆಫ್ಟಿನೆಂಟ್ ಗವರ್ನರ್ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಡಿ ವಶದಲ್ಲಿದ್ದುಕೊಂಡು ಮುಖ್ಯಮಂತ್ರಿ ಆಗಿ ಮುಂದುವರಿಯೋಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳ್ತಿದ್ದಾರೆ. ಕೇಜ್ರಿವಾಲ್ ಅವರ ಜೊತೆ ಸಂಘರ್ಷಕ್ಕಿಳಿದು ಕೇಂದ್ರ ಬಿಜೆಪಿ ಮತ್ತು ಇಡಿ ಬೆತ್ತಲಾಗ್ತಿದೆ. ಜಾರಿ ನಿರ್ದೇಶನಾಲಯ ಇವತ್ತೂ ಕೂಡ ದೆಹಲಿಯಲ್ಲಿ ಸಚಿವರೊಬ್ಬರಿಗೆ ಸಮನ್ಸ್ ಅನ್ನ ಜಾರಿ ಮಾಡಿದೆ. ಇಡಿಯ ದ್ವೇಷದ ರಾಜಕೀಯ ಎದ್ದು ಕಾಣಿಸ್ತಾ ಇದೆ. 100 ಕೋಟಿ ಅಬಕಾರಿ ನೀತಿ ಹಗರಣದಲ್ಲಿ ಮುಖ್ಯಮಂತ್ರಿ ಒಬ್ಬರನ್ನ ಬಂಧಿಸೋದಾದ್ರೆ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅಕ್ರಮ, ಅಸಂವಿಧಾನಿಕ ಅಂತ ಹೇಳಿದ ಮೇಲೂ ಸಾವಿರಾರು ಕೋಟಿ ರೂಪಾಯಿ ಹಗರಣ ನಡೆದಿರೋದ್ರ ಬಗ್ಗೆ ಜಾರಿ ನಿರ್ದೇಶನಾಲಯ ಯಾಕೆ ಕೇಸನ್ನ ದಾಖಲಿಸೋದಿಲ್ಲ, ಯಾಕೆ ಪ್ರಧಾನಮಂತ್ರಿಗಳನ್ನ ಬಂಧಿಸೋದಿಲ್ಲ? ಈ ಪ್ರಶ್ನೆ ಎಲ್ಲರನ್ನೂ ಕಾಡ್ತಿದೆ. ಈ ನಡುವೆ ಇತ್ತೀಚಿನ ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಪ್ರಭುತ್ವ ಪತ್ರಗುಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಹಿರಿಯ ನ್ಯಾಯವಾದಿ ಹರೀಶ್ ಸಾಳ್ವೆ, ಉದಯ್ ಹೊಳ್ಳ ಸೇರಿದಂತೆ 600 ಮಂದಿ ವಕೀಲರು ಮುಖ್ಯ ನ್ಯಾಯಮೂರ್ತಿಗಳಿಗೆ ಪತ್ರವೊಂದನ್ನು ಬರೆದಿದ್ದಾರೆ. ನ್ಯಾಯಾಂಗದ ಮೇಲೆ ಪ್ರಭಾವ ಬೀರೋಕೆ ಗುಂಪೊಂದು ಹವಣಿಸ್ತಾ ಇದೆ ಅಂತ ಈ ಪತ್ರದಲ್ಲಿ ಆರೋಪ ಮಾಡಲಾಗಿದೆ. ಆ ಗುಂಪು ಯಾರು ಅಂತ ಇವರು ಹೇಳಿಲ್ಲ. ಜೊತೆಗೆ ಹೇಗೆ ಪ್ರಭಾವ ಬೀರ್ತಿದೆ ಅನ್ನೋದ್ರ ಬಗ್ಗೆನೂ ಪತ್ರದಲ್ಲಿ ಎಲ್ಲೂ ವಿವರಣೆ ಇಲ್ಲ. ಒಟ್ನಲ್ಲಿ ಕೇಜ್ರಿವಾಲ್ ಅವರನ್ನ ಜೈಲಿಗೆ ಕಳಿಸುವಲ್ಲಿ ಯಶಸ್ವಿಯಾದ ಸೂತ್ರಧಾರರಿಗೆ ಅವರೇ ತಿರುಗುಬಾಣ ಆಗುವ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಇವೆಲ್ಲವೂ ಲೋಕಸಭೆ ಚುನಾವಣೆ ಮೇಲೂ ಪರಿಣಾಮ ಬೀರುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.